ಅಂತ ತಿಳ್ಕೊಂಡು ಫೇಸ್ಬುಕ್ ಅಲ್ಲಿ ನಾವು ಸೂಲಿಬೆಲೆ ಅವ್ರನ್ನ ಪ್ರಶ್ನೆ ಮಾಡಿ ಪೋಸ್ಟ್ ಹಾಕಿರೋ ವಿಚಾರಕ್ಕೆ ತಾಕತ್ತಿದ್ರೆ ಅದು ಇದು ಅಂತ ಹೇಳಿ ಒಂದಷ್ಟು ಶಬ್ದಗಳನ್ನ ಬಳಸಿ ಆತ ಪೋಸ್ಟ್ಗಳನ್ನ ಹಾಕ್ತಾನೆ. ಆಮೇಲೆ ಇನ್ನೊಂದೇನಂದ್ರೆ, ನಮ್ಮನ್ನ ಸಾವಿರ ಪ್ರಶ್ನೆ ಮಾಡಲಿ, ನಾವು ಯಾರಿಗೂ ತಲೆ ಕೆಡಿಸ್ಕೊಳ್ಳಲ್ಲ. ನಮ್ಮ ವಿಚಾರಗಳನ್ನ ಇಟ್ಕೊಂಡು ನಮ್ಮ ವಿಚಾರಗಳನ್ನ ಪ್ರಶ್ನೆ ಮಾಡಲಿ. ಅದು ಬಿಟ್ಬಿಟ್ಟು ತೀರಾ ವೈಯಕ್ತಿಕವಾಗಿ ಅವನೊಂದು ನಾಲ್ಕೈದು ಪೋಸ್ಟ್ಗಳು ಹಾಕಿದ್ದಾನೆ ಕಳೆದ ನಮ್ಮ ಈ ಘಟನೆ ಆದ್ಮೇಲೆ. 5 ಪೋಸ್ಟ್ಗಳಲ್ಲೂ ಜನರಿಗೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡಿ ಸುಳ್ಳು ಸುಳ್ಳು ಮಾಹಿತಿಗಳನ್ನ ಕೊಟ್ಟು ನನ್ನ ಬಗ್ಗೆ ತಾಕತ್ತಿದ್ರೆ ಚರ್ಚೆ ಕರ್ರಿ, ತಾಕತ್ತಿದ್ರೆ ಚರ್ಚೆ ಕರ್ರಿ ಅಂತಂತ ಹೇಳ್ಕೊಂಡು ಕನ್ನಡ ಹೋರಾಟಗಾರರ ತಾಕತ್ನ ಪ್ರಶ್ನೆ ಮಾಡೋ ಅಂತ ನೀನೆಂತ ಹೇಡಿ ಅಂತಂತ ಹೇಳಿ ಇವತ್ತು ಗೊತ್ತಾಗಿದೆ. ನಿನ್ನೆ ನಿನ್ನ ತಾಕತ್ಗೆ ನಾವು ಚಾಲೆಂಜ್ ಮಾಡಿ ನಾವು ಹೇಳಿದ ಜಾಗ ಕರೆಕ್ಟಾಗಿ 11:30 ಸಮಯ, ಈಗ 12:05, 11:30ಗೆ ಬಂದು ಇಲ್ಲಿ ನಿಂತಿದ್ದೀವಿ ನಾವು. ಇದೇ ಸಂಸ್ಥಾನ ಬರುತ್ತೆ. ಎಲ್ಲಿ ತಪ್ಪಿಸ್ಕೊಂಡು ಓಡಾಡ್ತಾ ಇದೀಯಪ್ಪ ನೀನು? ಎಲ್ಲಿ ಓಡಾಡ್ತಾ ಇದೀಯ ತಪ್ಪಿಸ್ಕೊಂಡು? ನಾಟಕ ಮಾಡ್ಕೊಂಡು ಸಿಂಪತಿ ಗಿಟ್ಟಿಸ್ಕೊಂಡು ನಿನ್ನ ಜೊತೆಯಲ್ಲಿರ್ತಕ್ಕಂಥ ಸ್ನೇಹಿತರು, ನನಗೂ ಒಂದಷ್ಟು ಜನ ನನಗೆ ಸ್ನೇಹಿತರೆ, ಆದ್ರೆ ಅವರ ಹೆಸರನ್ನ ಅವರ ಅನುಮತಿ ಇಲ್ಲದೆ ನಾನು ತಗೊಳ್ಳೋದಕ್ಕೆ ಇಷ್ಟಪಡಲ್ಲ. ಅವ್ರಿಗೆಲ್ಲ ವಿವರಿಸಿದೀನಿ, ಕೇಳು ಏನು ಸಮಸ್ಯೆ ಅಂತ ಹೇಳಿ. ಹೆಣ್ಣು ಮಕ್ಕಳ ಬಗ್ಗೆ ಬಹಳ ಕೀಳಾಗಿ ಮಾತಾಡ್ಕೊಂಡು ಆಡಿಯೋ ಇದೆ, ಅದನ್ನೆಲ್ಲ ಅಲ್ಲಿ ಕೇಳಿಸಿದ್ರೆ ನೀನು ಬಳಸಿರ್ತಕ್ಕಂಥ ಶಬ್ದಗಳು ನಾನು ಹಾಕ್ಬೋದಿತ್ತು, ಆದ್ರೆ ಅದರ ಅವಶ್ಯಕತೆ ಇಲ್ಲ. ಇದೇ 1.5 ವರ್ಷ 2 ವರ್ಷದ ಹಿಂದೆ ಅವನ್ ಯಾರೋ ನೆಂತ ಹೆಗಡೆ ಏನೋ ಮಹೇಶ್ ಹೆಗಡೆ ಏನೋ ಒಂದು ಹೆಸರು ಪೋಸ್ಟ್ ಕಾರ್ಡ್ ಅಂತ ಅನ್ಸುತ್ತೆ ಅವನು. ಆ ನಾಲಾಯಕ್ ಒಂದ್ ಕಡೆ ರಾಣಿ ಚೆನ್ನಮ್ಮನ್ನ ವೇಶ್ಯೆಗೆ ಹೋಲಿಸಿ ಬರೀತಾನೆ. ಕನ್ನಡಿಗರು ಆರಾಧಿಸ್ತಕ್ಕಂಥ ನಮ್ಮ ಹೆಮ್ಮೆಯ ಕಿತ್ತೂರು ರಾಣಿ ಚೆನ್ನಮ್ಮನ ವೇಶ್ಯೆಗೆ ಹೋಲಿಸಿ ಬರೀತಾನೆ ಅವನು. ಅದನ್ನು ಪ್ರಶ್ನೆ ಮಾಡೋದಕ್ಕೆ ನಿಮ್ಗೆ ತಾಕತ್ತಿಲ್ಲ. ನಿಮ್ಗೆ ಪ್ರಶ್ನೆ ಮಾಡಿ ಹೀಯಾಳಿಸಿ ಕನ್ನಡಿಗರು ಆರಾಧಿಸ್ತಕ್ಕಂಥ ನಮ್ಮ ಸಾಧಕರನ್ನ ಹೀಯಾಳಿಸಿ ಬರೆದಂತ ಅವನ ಬಗ್ಗೆ ನಿಮ್ಗೆ ಮಾತಾಡೋದಕ್ಕಾಗಲ್ಲ ನಿಮ್ಗೆ. ಅವನು ಯಾರೋ ರೋಹಿತ್ ಚಕ್ರತೀರ್ಥ ಅಂತ ಹೇಳಿ ಮೊನ್ನೆ ಕನ್ನಡಾಭಿವೃದ್ಧಿ ಪ್ರಾಧಿಕಾರದ ಸದಸ್ಯ ಆಗಿದ್ದಾನೆ ಈಗ ಅವನು. ಜೊತೆಗೆ ಬಂದು ಪಠ್ಯಪುಸ್ತಕ ಪರಿಶೀಲನಾ ಮಂಡಳಿ ಅಧ್ಯಕ್ಷರೇನೋ ಆಗಿದ್ದಾನಂತೆ. ಆತ ಬರೀತಾನೆ, ಅದು ಇದೆಯಪ್ಪ, ಅದು ನಾಡಗೀತೆ ಕುವೆಂಪು, ರಾಷ್ಟ್ರಕವಿ ಕುವೆಂಪು ಅವರು ನಮ್ಮ ರಾಜ್ಯದಲ್ಲಿ 7 ಕೋಟಿ ಕನ್ನಡಿಗರು ಆರಾಧಿಸ್ತಕ್ಕಂಥ ಕುವೆಂಪು ಅವರು ಬರೆದಿರ್ತಕ್ಕಂಥ ನಾಡಗೀತೆಯನ್ನ ಮಟನ್ ಅಂಗಡಿಗಳ ಸಾಲೆ, ಚಿಕನ್ ಅಂಗಡಿಗಳ ಬೀಡೆ, ಎಣ್ಣೆ ಕುಡುಕರ ನಾಡೆ, ಎಷ್ಟು ವಿಚಿತ್ರವಾಗಿ ಸರ್ಕಾರದಿಂದ ಮಾನ್ಯತೆ ಪಡೆದಿರ್ತಕ್ಕಂಥ ಒಂದು ನಾಡಗೀತೆಯನ್ನ ಕನ್ನಡಿಗರೆಲ್ಲರೂ 7 ಕೋಟಿ ಕನ್ನಡಿಗರು ನಾವು ಶಾಲೆಯಲ್ಲಿ ಹಾಡ್ಕೊಂಡು ಬಂದಿರೋದೆ, ಪ್ರತಿಯೊಬ್ಬರು ನಾವು ಹಾಡ್ಕೊಂಡು ಬಂದಿರತಕ್ಕಂಥ ಗೀತೆಯನ್ನ ಬಹಳ ಕೆಟ್ಟದಾಗಿ ಬಿಂಬಿಸಿ ಆತ ಇವತ್ತು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಇದ್ದಾನೆ.
ನಾಡಗೀತೆ ಬಗ್ಗೆ ಕೆಡದಾಗ ಬರೀತಾನೆ. ಇನ್ನೊಂದು ಕಡೆ ನಾವು ಕನ್ನಡಿಗರು ಅಧಿಕೃತ ನಾಡಧ್ವಜ ಬೇಕು ಅಂತ ಹೇಳಿ ಹೋರಾಟ ಮಾಡ್ತಿದ್ರೆ ಆತ ಒಂದು ಪೋಸ್ಟ್ ಹಾಕ್ತಾನೆ, ಎಲ್ಲರೂ ಧ್ವಜ ಬೇಕು ಧ್ವಜ ಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ. ನನ್ನ ಮನೆಯ ಚಾವಣಿ ಹತ್ರ, ನನ್ನ ಮನೆ ಮಹಡಿಯಲ್ಲೂ ನನ್ನ ಹಗ್ಗದಲ್ಲಿ 4 ಧ್ವಜ ನೇತಾಡ್ತಾ ಇದೆ ನಂದು ಅಂತ ಹೇಳಿ ತನ್ನ ಅಂಡರ್ವೈರ್ ಹೋಲಿಸಿ ಹೀನ ಮಾತುಗಳು ಬರುತ್ತೆ. ಕನ್ನಡ ಧ್ವಜವನ್ನ, ಈ ಧ್ವಜವನ್ನ ತನ್ನ ಚಡ್ಡಿ ಅಂಡರ್ವೈರ್ ಹೋಲಿಸಿ ಬರೀತಾನೆ ಅವನು. ಅವನನ್ನ ಪ್ರಶ್ನೆ ಮಾಡೋದಕ್ಕೆ ನಿಮ್ಗೆ ತಾಕತ್ತಿಲ್ಲ. ನಾವು ಪ್ರಶ್ನೆ ಮಾಡ್ತೀವಿ, ನಾವು ಸ್ವಾಭಿಮಾನಿಗಳು, ಈ ನೆಲದ ಮಕ್ಕಳು. ಇಷ್ಟು ಅನ್ಯಾಯ ಆಗ್ತಾ ಇದ್ರು ಪ್ರಶ್ನೆ ಮಾಡ್ತೀವಿ. ನಿಮಗೆ ತಾಕತ್ತಿಲ್ಲ, ಅವ್ರನ್ನೇ ಹೋಗಿ ಪ್ರಶ್ನೆ ಮಾಡಿ ಯಾಕೆ ಈ ತರ ಮಾಡಿದೆ ಅಂತ ಕೇಳೋದಕ್ಕೆ ಪ್ರಶ್ನೆ ಮಾಡೋ ನಮ್ಮನ್ನ ನೀವು ಹೀನಾಯವಾಗಿ ನಿಲ್ಲಿಸಿ ಹೀನಾಯವಾಗಿ ಮಾತಾಡಿ. ಸೂಲಿಬೆಲೆಯವರು ಮಾಡಿರ್ತಕ್ಕಂಥ ವೈಯಕ್ತಿಕ ಕೆಲಸಗಳ ಬಗ್ಗೆ ನಾವು ಯಾರು ಮಾತಾಡ್ತಾ ಇಲ್ಲ. ಅವರ ವೈಯಕ್ತಿಕ ವಿಚಾರ ಸಾವಿರ ಇರ್ಬೋದು, ನಾನು ಅದಕ್ಕೂ ಅದಕ್ಕೂ ನಮಗೂ ಸಂಬಂಧ ಇಲ್ಲ. ಅವ್ರು ಮಾಡಿರೋ ಒಳ್ಳೆ ಕೆಲಸಗಳಿಗೆ ನಮ್ಮ ಬೆಂಬಲ ಇದೆ. ಹಂಗಂತ ಹೇಳಿ ಯಾರೋ ಒಬ್ಬರನ್ನ ಓಲೈಸ್ಕೊಳ್ಳೋ ಅರ್ಥದಲ್ಲಿ ಇವತ್ತು ಅರ್ಧ ಕರ್ನಾಟಕದ ಯುವಕರ ತಲೆ ಕೆಡಿಸಿದ್ದಾತ. ಓಲಿ ಒಂದಾದ್ರೂ ನಿಜ ಹೇಳಿದಾರ? ಓಲಿ ಸುಳ್ಳು ಸುಳ್ಳು ಮಾಹಿತಿಗಳನ್ನ ಹೇಳಿ. ನಿನ್ನೆ ಒಂದು ವಿಡಿಯೋ ವೈರಲ್ ಆಗಿದೆ, ಯಾವುದೋ ಒಂದು ವಿಡಿಯೋ, ಅದು ಕೊಡಪ್ಪ, ಅದು ಒಂದು ವಿಡಿಯೋ ಮೊನ್ನೆ ಇವ್ರು ಹಾಕಿದ್ರಲ್ಲ ನೋಡಿ, ಅದು ಅದೇ ಕನ್ನಡಿಗರು ಪ್ರಧಾನಮಂತ್ರಿಗಳಾಗೋದಕ್ಕೆ ಲಾಯಕ್ಕಿಲ್ಲ ಅಂತ ಹೇಳಿ ಒಂದು ವಿಡಿಯೋ ಇದೆ. ಕನ್ನಡಿಗರು ಒಂದು ವೇದಿಕೆಯಲ್ಲಿ ಹೇಳ್ತಾರೆ ಅವರು, ಪ್ರಧಾನಮಂತ್ರಿಗಳಾಗೋದಕ್ಕೆ ಕನ್ನಡಿಗರು ಯಾವುದೇ ಕಾರಣಕ್ಕೂ ಆಗಲ್ಲ, ಬರೀ ಟ್ರಾಫಿಕ್ ಜಾಮ್ ಆಗುತ್ತೆ ಅಂತ ಹೇಳ್ತಾರೆ. ಅರ್ರಿ, ನೀವು ಗುಲಾಮಗಿರಿ ಮಾಡೋದಾದ್ರೆ ಮಾಡ್ರಿ, ಕನ್ನಡಿಗರು ಸ್ವಾಭಿಮಾನನೇ ಕಾಲ್ ಮಾಡ್ತೀರಾ ನೀವು? ಅಂದ್ರೆ ಕನ್ನಡಿಗರು ಪ್ರಧಾನಿಗಳಾದ್ರೆ ಮಾತ್ರನ ಟ್ರಾಫಿಕ್ ಜಾಮ್ ಆಗೋದು, ಇನ್ಯಾರು ಪ್ರಧಾನಮಂತ್ರಿಗಳಾದ್ರೂ ಟ್ರಾಫಿಕ್ ಜಾಮ್ ಆಗಲ್ವಾ? ಅಂದ್ರೆ ಆ ಹುದ್ದೆನ ಆಳೋದಕ್ಕೆ ನಮ್ಗೆ ಯಾರಿಗೂ ತಾಕತ್ತಿಲ್ಲ ಅಂತ ನೀವು ಹೇಳ್ತಾರ ಅರ್ಥ? ಆ ವಿಡಿಯೋ ಇದೆ ನೋಡಿ.
ಏನು ಚೆನ್ನಾಗಿರಲ್ಲ. ಅವರು ದೆಹಲಿಯಿಂದ ಅವಾಗ ಅವಾಗ ಬೆಂಗಳೂರಿಗೆ ಬರ್ತಿರ್ತಾರೆ. ಅವ್ರ ಜನರ ಹತ್ರ ಕೇಳ್ಕೊಳ್ತಾರೆ, ಅವ್ರ ಜನರ ಹತ್ರ ಕೇಳ್ಕೊಳ್ತಾರೆ, ಪ್ರಧಾನಮಂತ್ರಿ ಅವರು ಕನ್ನಡದವರಾಗಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಏನು ಚೆನ್ನಾಗಿರಲ್ಲ. ಅವರು ದೆಹಲಿಯಿಂದ ಅವಾಗ ಅವಾಗ ಬೆಂಗಳೂರಿಗೆ ಬರ್ತಿರ್ತಾರೆ, ಅವಾಗೆಲ್ಲ ಟ್ರಾಫಿಕ್ ಜಾಮ್ ಆಗುತ್ತೆ, ಬಿಟ್ರೆ ಮತ್ತೇನೂ ಆಗಲ್ಲ. ನಾವು ನೋಡಿದ್ದೇವಲ್ಲ 1.5 ವರ್ಷ ಏನ್ ಮಾಡಿದ್ರು ಅವರು ಅಂತ ಜನರ ಹತ್ರ. ಅವ್ರ ಜನರ.
ಈ ಹೇಳಿಕೆಯನ್ನ ಒಂದು ಜವಾಬ್ದಾರಿತ ಜಾಗದಲ್ಲಿ ನಿಂತ್ಕೊಂಡು ಕನ್ನಡಿಗರು ಪ್ರಧಾನಮಂತ್ರಿಗಳಾದ್ರೆ ಏನು ಆಗಲ್ವಂತ. ಏನ್ ಕನ್ನಡಿಗರ ತಾಕತ್ತಿಲ್ವಾ ರೇ? ಮುಕ್ಕಾಲು ಭಾಗ ಇಡೀ ಭಾರತವನ್ನ ಆಳದಂತವ್ರು ಕನ್ನಡಿಗರು. ಮುಕ್ಕಾಲು ಭಾಗ ಇಡೀ ಭಾರತವನ್ನ ಇಲ್ಲಿ ಕೂತ್ಕೊಂಡು ಆಳದವ್ರು ಕನ್ನಡಿಗರು. ನಮ್ಮ ಕನ್ನಡಿಗರ ತಾಕತ್ತಿನ ಬಗ್ಗೆ ನೀವು ಮಾತಾಡಬೇಡಿ. ನೀವು ಈ ತರ ಹೇಳಿಕೆಗಳನ್ನ ಕೊಡೋದು ನಿಲ್ಸಿ. ಇದೇ ಒಕ್ಕೂಟವನ್ನು ವ್ಯವಸ್ಥೆನ ಕಟ್ಟಬೇಕು ಅಂತ ನಿಂತ್ಕೊಂಡಾಗ ಮೈಸೂರು ಮಹಾರಾಜರು ಏರೋಪ್ಲೇನ್ ಕೊಡ್ತಾರೆ ಒಕ್ಕೂಟವನ್ನ ಕಟ್ಟೋದಕ್ಕೆ. ಇದು ಕನ್ನಡಿಗರು ಸ್ವಾಭಿಮಾನಿಗಳು. ನಾನು ಇವತ್ತಿಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರೋದು ಯಾರ ಪರ ಗೊತ್ತಾ? ಬಡವ್ರ ಪರ, ನೊಂದವ್ರ ಪರ. ಇವತ್ತು ಪೆಟ್ರೋಲ್ 110 ರೂಪಾಯಿ ಆಗಿದೆ. ನಾನೊಬ್ಬ ಜನಸಾಮಾನ್ಯರ ಪರವಾಗಿ ಒಬ್ಬ ಹೋರಾಟಗಾರನಾಗಿ ನಾನು ಪ್ರಶ್ನೆ ಮಾಡಿದ್ರೆ ನನ್ನನ್ನು ಧರ್ಮದ್ರೋಹಿ, ದೇಶದ್ರೋಹಿ ಅನ್ನೋದು.
ಗ್ಯಾಸ್ ಬೆಲೆ 900 1,000 ರೂಪಾಯಿ ಆಗ್ತಾ ಇದೆ. ಇದನ್ನ ಪ್ರಶ್ನೆ ಮಾಡಿದ್ರೆ ನಮ್ಮನ್ನ ದೇಶದ್ರೋಹಿಗಳು ಅಂತ ಅನ್ನೋದು. ಇವತ್ತು ರೈತರು ಬಳಸ್ತಕ್ಕಂತ ಎಲ್ಲ ಸಾಮಗ್ರಿಗಳು, ಕೃಷಿ ಸಾಮಗ್ರಿಗಳು ಬೆಲೆ ಏರ್ಕೊಂಡು ಇವತ್ತು ಅವ್ರ ಬದುಕು ಏನಾಗಿದೆ ಅಂತ ನೋಡಿದರೆ, ಇವತ್ತು ಕಳೆದ 15-20 ದಿನದಿಂದ ನೀವು ಟಿವಿಲಿ ನೋಡ್ತಾ ಇದ್ದೀರಾ, ಮೂರ್ ಮೂರ್ ಜನ, ನಾಲ್ಕು ನಾಲ್ಕು ಜನ ಆತ್ಮಹತ್ಯೆ ಆಗ್ತಾ ಇರ್ತಕ್ಕಂಥದ್ದನ್ನ ಸುದ್ದಿ ನೋಡ್ತಾ ಇದ್ದೀರಲ್ಲ. ಏನಕ್ಕೆ ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ ಎಲ್ರೂ? ಕೇಳಿದೀವ ನಾವು? ಯಾವತ್ತಾದ್ರೂ ಮಾತಾಡಿದಿರ ಅದ್ರ ಬಗ್ಗೆ ನೀವು? ನೀವಂತೂ ಮಾತಾಡಲ್ಲ ಬಿಡಿ, ಅಟ್ಲೀಸ್ಟ್ ನಾವು ಜನಸಾಮಾನ್ಯರು ಮಾತಾಡಿದ್ರೆ ಅದನ್ನು ವಿರೋಧಿಸಿ ನೀವು ವೈಯಕ್ತಿಕವಾಗಿ ತೇಜೋವಧೆ ಮಾಡ್ತಿರಲ್ಲ, ನಾಚಿಕೆ ಆಗಲ್ಲ? ರೋಹಿತ್ ಚಕ್ರತೀರ್ಥ ಅವನನ್ನ ಅಭಿವೃದ್ಧಿ ಪ್ರಾಧಿಕಾರದಿಂದ ಕೆಳಗಡೆ ಇಳಿಸಬೇಕು ಅಂತೇಳಿ ಅಷ್ಟು ಹೋರಾಟ ಮಾಡಿದ್ವಲ್ಲ, ಎಲ್ಲ ಹತ್ತು ನಿಮ್ಮ ಪೋಸ್ಟ್ಗಳು ಎಲ್ಲಿ ಬಂತು ಆತನ ವಿರುದ್ಧ? ಸೂಲಿಬೆಲೆ ಅಷ್ಟು ಸುಳ್ಳುಗಳನ್ನ ಹೇಳಿದಾರಲ್ಲ, ಜನರಿಗೆ ಮೋಸ ಮಾಡಿದಾರಲ್ಲ, ಅದ್ರ ಬಗ್ಗೆ ಯಾವತ್ತಾದ್ರೂ ಮಾತಾಡಿದೀರಾ ನೀವು? ಮಾತಾಡಿದೀರಾ? ಇದನ್ನ ಕೇಳಲೇಬಾರ್ದ ನಾವು ಹಂಗಂದ್ರೆ? ಈ ನೆಲದ ಮಕ್ಕಳಾಗಿ ನಾವು ಚಾಲೆಂಜ್ ಮಾಡ್ತೀರಾ? ತಾಕತ್ತು ಹೇಡಿ ಆಟಗಳೆಲ್ಲ ಕನ್ನಡದವ್ರ ಹತ್ರ ನಡೆಯಲ್ಲ. 30 ಜನ MLA ನಿಂತಿದ್ರು ಒಳಗ್ ನುಗ್ಗಿ ಕನ್ನಡ ದ್ರೋಹಿಗೆ ಮಸಿ ಬಳಿಯಂತ ತಾಕತ್ತಿರೋರು ಕನ್ನಡ ಹೋರಾಟಗಾರರು. ಅವ್ರ ಬಗ್ಗೆ ನೀವು ಯಾರು ಪ್ರಶ್ನೆ ಮಾಡಂಗಿಲ್ಲ.